ಲೋಕಸಭಾ ಚುನಾವಣೆಯ ಮೂರನೇ ಹಂತದ ಮತದಾನ ಇಂದು ನಡೆಯುತ್ತಿದೆ. ಹಾಗೆಯೇ ಅಹಮದಾಬಾದ್ನಲ್ಲಿ ಮೋದಿ ಮತದಾನ ಮಾಡಿ ಹೊರಬಂದ ಬಳಿಕ ಅಲ್ಲೇ ಇದ್ದ ಮಗುವೊಂದನ್ನ ಎತ್ತಿಕೊಂಡು ಮುದ್ದಿಸಿದ ಸುಂದರ ವಿಡಿಯೋ ಇಲ್ಲಿದೆ. ಹೌದು, ಪ್ರಧಾನಿ ನರೇಂದ್ರ ಮೋದಿಯನ್ನ ಭೇಟಿ ಮಾಡಬೇಕೆನ್ನುವ ಕನಸು ಬಹಳಷ್ಟು ಮಂದಿಗೆ ಇರ್ತದೆ. ಕೆಲವರಿಗೆ ಅದು ಸಾಧ್ಯವಾಗಬಹುದು, ಇನ್ನು ಕೆಲವರಿಗೆ ಸಾಧ್ಯವಾಗದೇ ಇರಬಹುದು. ಪ್ರಧಾನಿ ಮೋದಿ ಅಹಮದಾಬಾದ್ನಲ್ಲಿ ಮತದಾನ ಮುಗಿಸಿ ಹಿಂದಿರುವಾಗ ಆ ಕಡೆ ಈ ಕಡೆ ಬ್ಯಾರಿಗೇಟ್ ಪಕ್ಕದಲ್ಲಿ ನೂರಾರು ಜನರು ನಿಂತಿದ್ರು. ಅಲ್ಲಿದ್ದ ಮಗುವೊಂದನ್ನ ಮೋದಿ ಎತ್ತಿ ಮುದ್ದಾಡಿರುವ ಘಟನೆ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ತನ್ನ ಮಗು ಮೋದಿ ಕೈಯಲ್ಲಿರುವುದನ್ನ ಕಂಡು ತಾಯಿ ಭಾವುಕರಾಗಿ ಕೈ ಮುಗಿದಿದ್ದಾರೆ. ಅದಾದ ಬಳಿಕ ಮಹಿಳೆಯೊಬ್ಬರು ಅವರಿಗೆ ರಾಖಿ ಕಟ್ಟಿ ಹಾರೈಸಿದ್ದಾರೆ. ಪ್ರಧಾನಿ ಕೈ ಮುಗಿದು ಅವರ ಆಶೀರ್ವಾದವನ್ನ ಪಡೆದಿದ್ದಾರೆ. ಪ್ರಧಾನಿ ಮೋದಿ ಅವರು ತಮ್ಮ ಹಕ್ಕು ಚಲಾಯಿಸಿದ ನಂತರ ರಸ್ತೆಯ ಎರಡು ಬದಿಗಳಿಂದ ಕೈ ಬೀಸುತ್ತಿದ್ದ ಜನರ ಕಡೆಗೆ ನಡೆದುಕೊಂಡು ಹೋಗ್ತಿರುವಾಗ ಈ ದೃಶ್ಯಗಳು ಕಂಡು ಬಂದಿದೆ.
ಇರುವ ತನಕವು ನೀನೇ, ಜನರ ಕಾಯೋ ಧಮನಿಯು ನೀನೇ, ತಡೆವ ಅಲೆಯು ನೂರಿದೆ ಮುಂದೆ, ಅಂಜದೆದೆಯ ನಾವಿಕನೆದುರೇ, ಪಣವಿಡು ನಾಳೆಯ ಚರಿತೆ.